ಬೆಳಗ್ಗೆ ಎದ್ದ ತಕ್ಷಣ ಸ್ತ್ರೀಯರು ಅಡುಗೆ ಮನೆಗೆ ಹೋಗಿ ಇದನ್ನು ಸ್ಪರ್ಶ ಮಾಡಿದರೆ ಗಂಡನಿಗೆ ಅದೃಷ್ಟ ಬರುತ್ತೆ. ಧನಲಾಭದ ಜೊತೆಗೆ ಮನೆ ತುಂಬ ಐಶ್ವರ್ಯ, ಸಂಪತ್ತು, ಬಂಗಾರ ತುಂಬಿ ತುಳುಕುತ್ತಂತೆ. ಹಾಗಾದರೆ ಸ್ತ್ರೀಯರು ಯಾವ ನಿಯಮಗಳನ್ನು ಪ್ರತಿನಿತ್ಯ ಮನೆಯಲ್ಲಿ ಪಾಲಿಸಬೇಕೆಂದು ಇಂದಿನ ವಿಡಿಯೋದಲ್ಲಿ ತಿಳಿಯೋಣ. ಪ್ರತಿ ಮನೆಯಲ್ಲೂ ಸ್ತ್ರೀಯರು ತಮ್ಮ ಗಂಡ, ಮಕ್ಕಳು, ಕುಟುಂಬಕ್ಕಾಗಿ ಎಷ್ಟೋ ಪೂಜೆಗಳನ್ನು ಮಾಡಿ ಬೇಡ್ಕೊಳ್ತಾರೆ. ನಮ್ಮ ಗಂಡ ಮಾಡೋ ಕೆಲಸದಲ್ಲಿ ಅದೃಷ್ಟ ಇರಲಿ, ಯಶಸ್ಸು ಸಿಗಲಿ, ಅವರಿಗೆ ಕೈತುಂಬ ಸಂಪಾದನೆಯಾಗಲಿ, ನಾವು ಬೆಳೆದು ನಾಲ್ಕು ಜನರ ಮುಂದೆ ಚೆನ್ನಾಗಿ ಬದುಕಬೇಕೆಂದು ಆಸೆ ಪಡ್ತಾರೆ. ಈ ರೀತಿ ಕನಸುಗಳಿದ್ದಾಗ ಮನೆಯಲ್ಲಿ ಈ ನಾಲ್ಕು ಬದಲಾವಣೆಗಳನ್ನು ಮಾಡಿಕೊಂಡ್ರೆ ಸಾಕು, ಮಹಾಲಕ್ಷ್ಮಿಯ ಅನುಗ್ರಹದಿಂದ ಗಂಡನಿಗೆ ಅದೃಷ್ಟ, ದೇವರ ಕೃಪೆ ಪ್ರಾಪ್ತಿಯಾಗುತ್ತದೆ. ಬೆಳಿಗ್ಗೆ ಎದ್ದ ತಕ್ಷಣ ಮರೆಯದೆ ಮೊದಲು ಸ್ತ್ರೀಯರು ನಿಮ್ಮ ಕೈಗಳನ್ನು ನೋಡಿಕೊಂಡು ಕರಾಗ್ರೇ ವಸತೆ ಲಕ್ಷ್ಮಿ ಎಂಬ ವಿಶೇಷ ಶ್ಲೋಕವನ್ನು ಹೇಳ್ಕೊಳ್ಬೇಕು. ನಂತರ ನಿಮ್ಮ ಮಾಂಗಲ್ಯವನ್ನು ನಿಮ್ಮ ಎರಡು ಕೈನಲ್ಲಿ ಇಟ್ಕೊಂಡು ನಿಮ್ಮ ಕಣ್ಣುಗಳಿಗೆ ಸ್ಪರ್ಶ ಮಾಡುತ್ತಾ ನಮಸ್ಕಾರ ಮಾಡಿಕೊಳ್ಳಿ. ಯಾಕಂದರೆ ಮಾಂಗಲ್ಯದಲ್ಲಿ ಸರ್ವಮಂಗಳ ದೇವಿಯರ ವಾಸವಿರುತ್ತದೆ. ಆದ್ದರಿಂದ ಮೊದಲು ಗಂಡ ಕಟ್ಟಿದ ತಾಳಿಯನ್ನು ಕಣ್ಣಿಗೆ ತಾಗಿಸಿ ನಮಸ್ಕಾರ ಮಾಡಿಕೊಳ್ಳಿ. ನಂತರ ಸ್ತ್ರೀಯರು ಭೂದೇವಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿಕೊಳ್ಬೇಕು. ಅಡುಗೆ ಮನೆಗೆ ಹೋಗುವ ಮುನ್ನ ಹಲ್ಲನ್ನು ಉಜ್ಜಿ ಕೈಕಾಲು ಮುಖ ತೊಳೆದ ನಂತರ ಅಡುಗೆ ಮನೆಗೆ ಹೋಗಿ ಅಗ್ನಿಯನ್ನು ಬೆಳಗಿಸಿ ಸ್ನಾನ ಮಾಡಿ ಅಡುಗೆ ಮನೆಗೆ ಹೋಗಲು ಸಾಧ್ಯವಾಗಲಿಲ್ಲ ಎಂದರೆ ಈ ರೀತಿ ಕೈಕಾಲು ಮುಖ ತೊಳೆದ ನಂತರ ಮಾತ್ರ ಅಡುಗೆ ಮನೆಗೆ ಪ್ರವೇಶ ಮಾಡಿ ಅಗ್ನಿ ಸ್ಪರ್ಶ ಮಾಡಬೇಕು. ಅಪ್ಪಿ ತಪ್ಪಿಯೂ ಕೈಕಾಲು ಮುಖ ತೊಳೆಯದೆ ಅಡುಗೆ ಮನೆಗೆ ಪ್ರವೇಶ ಮಾಡಬೇಡಿ. ತಲೆ ಮೇಲೆ ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಮಾಡಿಕೊಂಡು ನಂತರ ಪುಂಡರಿಕಾಕ್ಷಾಯ ಎಂದು ಮೂರು ಬಾರಿ ಹೇಳ್ಕೊಳ್ಳಿ. ಇದರಿಂದ ಸ್ನಾನ ಮಾಡಿದ ಫಲ ಪ್ರಾಪ್ತಿಯಾಗುತ್ತದೆ. ನಂತರ ಅಡುಗೆ ಮನೆಗೆ ಹೋಗಿ ಒಲೆಯನ್ನು ಹಚ್ಚಿ ಅಗ್ನಿ ದೇವರಿಗೆ ನಮಸ್ಕಾರ ಮಾಡಿಕೊಳ್ಬೇಕು. ನಂತರ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಯಾಗಲು ಮೊದಲು ಗ್ಯಾಸ್ ಸ್ಟವ್ ಮೇಲೆ ಹಾಲನ್ನು ಬಿಸಿ ಮಾಡಬೇಕು. ಹಾಲನ್ನು ಕಾಯಿಸಿದ ನಂತರವೇ ಉಳಿದ ಅಡುಗೆಗಳನ್ನು ಮಾಡಬೇಕು. ಹಾಲು ಕಾಯಿಸಿ ಕಾಫಿ ಟೀ ಮಾಡಿದ ನಂತರವೇ ಉಳಿದ ಕೆಲಸಗಳನ್ನು ಮಾಡಿಕೊಳ್ಳಿ. ಮಹಾಲಕ್ಷ್ಮಿ ದೇವಿಗೆ ಸ್ವಚ್ಛತೆ ಇಷ್ಟ. ಆದ್ದರಿಂದ ಮನೆಯ ಜೊತೆ ಅಡುಗೆ ಮನೆಯನ್ನು ಕೂಡ ಶುಚಿಯಾಗಿಟ್ಕೊಳ್ಳಿ. ರಾತ್ರಿ ಸಮಯ ಯಾವುದೇ ಕಾರಣಕ್ಕೂ ಎಂಜಲು ತಟ್ಟೆ, ಲೋಟ, ಪಾತ್ರೆಗಳನ್ನು ಬಿಟ್ಟು ಮಲಗಬಾರದು. ಬೆಳಿಗ್ಗೆ ಎದ್ದು ಅಡುಗೆ ಮನೆಗೆ ಹೋದಾಗ ಸಿಂಕ್ನಲ್ಲಿ ಯಾವುದೇ ಪಾತ್ರೆಗಳಿರಬಾರದು. ಅಡುಗೆ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನೀವು ಬಳಸಿ ಧರಿಸಿದ ಬಟ್ಟೆಗಳನ್ನು ಮಸಿ ಬಟ್ಟೆಯಾಗಿ ಬಳಸಬಾರದು. ಇದರಿಂದ ದಾರಿದ್ರ ದೇವತೆ ಮನೆಗೆ ಪ್ರವೇಶ ಮಾಡ್ತಾಳೆ. ಇದರಿಂದ ಕಷ್ಟಗಳು ಮನೆಯಲ್ಲಿ ಹೆಚ್ಚುತ್ತದೆ.
ಅಡುಗೆ ಮನೆಯಲ್ಲಿ ಬೆಳಿಗ್ಗೆ ಹಾಲು ಕಾಯಿಸುವಾಗ, ಯಾವುದೇ ಅಡುಗೆ ಮಾಡುವಾಗ ಮೊಬೈಲ್ನಿಂದ ವಿಷ್ಣು ಸಹಸ್ರನಾಮ ಹಾಕ್ಕೊಂಡು ಕೇಳಿ. ಇದರಿಂದ ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ಕೂಡ ಪ್ರಾಪ್ತಿಯಾಗುತ್ತದೆ. ಸ್ತ್ರೀಯರು ಅಡುಗೆ ಮನೆಗೆ ಹೋಗಿ ಹಾಲು ಕಾಯಿಸಿದ ನಂತರ ಸ್ಪರ್ಶ ಮಾಡಬೇಕಾದ ವಿಶೇಷ ವಸ್ತು ಯಾವುದೆಂದರೆ ಅದು ಹಾರಿದ್ರ, ಅಂದರೆ ಅರಿಶಿಣ. ಒಂದು ಚಿಕ್ಕ ಬಟ್ಟಲು ಅಥವಾ ಬಟ್ಟಲಿನಲ್ಲಿ ನಿತ್ಯ ಸ್ಪರ್ಶ ಮಾಡಲು ಸ್ವಲ್ಪ ಅರಿಶಿಣವನ್ನು ಎತ್ತಿಟ್ಕೊಳ್ಳಿ ಅಥವಾ ಒಂದು ಅರಿಶಿಣದ ಕೊಂಬನ್ನು ಅಡುಗೆ ಮನೆಯಲ್ಲಿ ಇಟ್ಕೊಳ್ಳಿ. ಅರಿಶಿಣ ಎಂಬುದು ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯ ಸ್ವರೂಪ. ಯಾವ ಸ್ತ್ರೀಯರು ಬೆಳಿಗ್ಗೆ ಎದ್ದು ಅಡುಗೆ ಮನೆಗೆ ಹೋದ ನಂತರ ಅಮೃತ ಸ್ಪರ್ಶವಾದ ನಂತರ ಅರಿಶಿಣ ಸ್ಪರ್ಶ ಮಾಡ್ತಾರೋ ಆ ಮನೆಗೆ ಸಿರಿ ಸಂಪದಗಳು ಪ್ರಾಪ್ತಿಯಾಗುತ್ತದೆ. ನಿಮ್ಮ ಗಂಡ ಹಾಗೂ ನೀವು ದಿನಕ್ಕೆ ಒಂದು ಸಲವಾದರೂ ಕನಕಧಾರ ಸ್ತೋತ್ರ ಹೇಳುವ ಅಭ್ಯಾಸ ಮಾಡಿಕೊಳ್ಳಿ. ಮನೆಯಲ್ಲಿ ದೀಪ ಬೆಳಗಿಸಿ ದೇವರ ಪೂಜೆ ಮಾಡಿದ ನಂತರ ಅಮ್ಮನವರಿಗೆ ವಾರದಲ್ಲಿ ಒಂದೆರಡು ಸಲವಾದರೂ ಮಲ್ಲಿಗೆ ಪುಷ್ಪ ಅರ್ಪಿಸಿ. ನಿತ್ಯವೂ ಕನಕಧಾರ ಸ್ತೋತ್ರವನ್ನು ಮನೆಯಲ್ಲಿ ಕೇಳ್ತಾ ಬನ್ನಿ. ಇದರಿಂದ ಹಣಕಾಸಿನ ಎಲ್ಲ ಸಮಸ್ಯೆಗಳು ದೂರವಾಗಿ ಗಂಡ ಹೆಂಡತಿ ಇಬ್ಬರಿಗೂ ಅದೃಷ್ಟದ ಜೊತೆಗೆ ಮಹಾಲಕ್ಷ್ಮಿ ಕೃಪೆ ಲಭಿಸುತ್ತದೆ. ಗಂಡ ಮನೆಯಿಂದ ಹೊರ ಹೋಗುವ ಮುನ್ನ ಆತನ ಮೇಲೆ ಸಿಟ್ಟಾಗೋದು, ಬೈಯೋದು ಮಾಡಬಾರ್ದು. ಗಂಡನಿಗೆ ಅದೃಷ್ಟ ಬರಬೇಕು, ಸಂಪಾದನೆ ಚೆನ್ನಾಗಿ ಆಗಬೇಕೆಂದ್ರೆ ಆತನನ್ನು ಮನೆಯಿಂದ ಪ್ರೀತಿಯಿಂದ ಕಳುಹಿಸ್ಕೊಡ್ಬೇಕು. ಗಂಡ ಮನೆಯಿಂದ ಹೊರಹೋದ ತಕ್ಷಣ ಮನೆ ಗುಡಿಸೋದು, ಒರೆಸೋದು ಮಾಡಬಾರ್ದು. ಬದಲಾಗಿ ಗಂಡ ಮನೆಯಿಂದ ಹೊರಹೋಗುವ ಮುನ್ನವೇ ಸ್ವಚ್ಛತಾ ಕೆಲಸಗಳನ್ನು ಮಾಡಿರಬೇಕು. ಅಥವಾ ಗಂಡ ಹೋದ ನಂತರ ಒಂದು ಮುಹೂರ್ತ ಸಮಯ ಅಂದರೆ ಒಂದು ಗಂಟೆಗಳ ನಂತರ ಮನೆ ಕ್ಲೀನ್ ಮಾಡ್ಕೊಳ್ಳಿ. ಮನೆಯಿಂದ ಗಂಡ ಹೊರ ಹೋಗಬೇಕಾದ್ರೆ ಒಂದು ಲೋಟ ನೀರನ್ನು ನಿಮ್ಮ ಕೈಯಾರೆ ಕೊಟ್ಟು ಹೋದ ಕೆಲಸ ಶುಭವಾಗಲಿ, ಕ್ಷೇಮವಾಗಿ ಹೋಗಿ ಲಾಭವಾಗಿ ಬನ್ನಿ ಎಂದು ಹರಸಿ ಕಳುಹಿಸಬೇಕು. ಹೆಣ್ಣು ಮನೆಯ ಕಣ್ಣು ಎಂದು ಹೇಳ್ತಾರೆ. ಮಹಾಲಕ್ಷ್ಮಿ ಸ್ವರೂಪವಾದ ಹೆಣ್ಣಿನ ಬಾಯಿಂದ ಈ ರೀತಿ ಮಾತುಗಳನ್ನು ಗಂಡ ಕೇಳಿದಾಗ ಸಂತೋಷಗೊಂಡು ಕೆಲಸ ಮಾಡಲು ಹೋಗ್ತಾನೆ. ಆ ದಿನವೆಲ್ಲ ತನ್ನ ಪತ್ನಿ ಹೇಳಿದ ಪ್ರೀತಿ ತುಂಬಿದ ಮಾತು ಆತನಿಗೆ ನೆನಪಾಗ್ತಿರುತ್ತೆ. ಇದರಿಂದ ಪಾಸಿಟಿವ್ ಆಲೋಚನೆಗಳು ಆತನಿಗೆ ಬರುತ್ತೆ. ಮಾಡುವ ಯಾವುದೇ ಕೆಲಸದಿಂದ ಯಶಸ್ಸು ಕೂಡ ಸಿಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಸ್ತ್ರೀಯರು ಮಾಡುವ ಯಾವ ಕೆಲಸಗಳಿಂದ ಗಂಡನಿಗೆ ಯಶಸ್ಸು, ಅದೃಷ್ಟ ಲಭಿಸುತ್ತದೆ ಎಂದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.